ನಮ್ಮ ಪ್ರಾಚೀನ ಗ್ರಂಥಗಳು ಅಂದ ತಕ್ಷಣ ನಮಗೆಲ್ಲ ನೆನಪಾಗೋದು ಪುರಾಣ ಕಥೆಗಳು, ದೇವತೆಗಳು, ದೊಡ್ಡ ದೊಡ್ಡ ಮಹಾಕಾವ್ಯಗಳು ಅಲ್ವಾ? ಆದರೆ ಇತ್ತೀಚೆಗೆ ಒಂದು ಹೊಸ ಚಳುವಳಿ ಶುರುವಾಗಿದೆ. ಅದು ಈ ಗ್ರಂಥಗಳನ್ನೇ ಸಂಪೂರ್ಣವಾಗಿ ಬೇರೆ ದೃಷ್ಟಿಕೋನದಿಂದ ನೋಡುತ್ತಿದೆ. ಅಂದ್ರೆ ಇವೆಲ್ಲ ಕಳೆದು ಹೋದ ವೈಜ್ಞಾನಿಕ ಇತಿಹಾಸದ ದಾಖಲೆಗಳು ಅಂತ ಹೇಳ್ತಿದೆ. ಹಾಗಾದರೆ ಈ ವಾದದಲ್ಲಿ ನಿಜಕ್ಕೂ ಸತ್ಯ ಇದೆಯಾ? ಬನ್ನಿ, ಈ ತುಂಬಾನೇ ಇಂಟ್ರೆಸ್ಟಿಂಗ್ ಚರ್ಚೆಯ ಆಳಕ್ಕೆ ಇಳಿದು ನೋಡೋಣ.
ನೋಡಿ, ಈ ಒಂದು ಪ್ರಶ್ನೆ ಇದೆಯಲ್ಲ, ಇದೇ ಇವತ್ತಿನ ನಮ್ಮ ಚರ್ಚೆಯ ತಿರುಳು. ನಾವು ಈ ಪುರಾಣಗಳನ್ನ ಕೇವಲ ಕಥೆಗಳು ಅಂತ ಅನ್ಕೋಬೇಕಾ, ಅಥವಾ ಅವುಗಳಲ್ಲಿ ಕೋಡ್ ಮಾಡಿ ಬರೆದಿಟ್ಟ ವೈಜ್ಞಾನಿಕ ಸತ್ಯಗಳು ಅಡಗಿದ್ಯಾ? ಇದು ಕೇವಲ ಹಿಸ್ಟ್ರಿ ಬಗ್ಗೆ ಮಾತಾಡೋದಲ್ಲ, ಬದಲಿಗೆ ನಮ್ಮ ಪರಂಪರೆಯನ್ನೇ ನಾವು ಹೇಗೆ ನೋಡ್ತೀವಿ ಅನ್ನೋದ್ರ ಬಗ್ಗೆ. ಸರಿ, ಹಾಗಾದ್ರೆ ಮೊದಲು ಈ ಚಳುವಳಿಯ ಮೂಲ ವಾದ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಇವರ ಪ್ರಕಾರ ನಮ್ಮ ಪ್ರಾಚೀನ ಗ್ರಂಥಗಳು ಬರೀ ಧಾರ್ಮಿಕ ಅಥವಾ ಪೌರಾಣಿಕ ಪುಸ್ತಕಗಳಲ್ಲ, ಬದಲಿಗೆ ಅದೊಂದು ವೈಜ್ಞಾನಿಕ ಇತಿಹಾಸ, ಸೈಂಟಿಫಿಕ್ ಹಿಸ್ಟ್ರಿ. ಅದನ್ನೇ ಮತ್ತೆ ರೀಇಂಟರ್ಪ್ರೆಟ್ ಮಾಡೋಕೆ ಹೊರಟಿದ್ದಾರೆ. ಇದರ ಹಿಂದಿನ ಲಾಜಿಕ್ ಏನು? ಬನ್ನಿ ನೋಡೋಣ. ಈ ವಾದದ ಕೋರ್ ಐಡಿಯಾ ಏನ್ ಗೊತ್ತಾ? ನಮ್ಮ ಋಷಿಮುನಿಗಳು ಬರೆದಿಟ್ಟಿದ್ದು ಕೇವಲ ಕಾವ್ಯ ಅಲ್ಲವಂತೆ, ಬದಲಿಗೆ ಅದು ಸೈಂಟಿಫಿಕ್ ಕೋಡ್ಗಳ ಒಂದು ಖಜಾನೆ. ಹಾಗಾದ್ರೆ ಆ ಕೋಡ್ಗಳನ್ನ ಡಿಕೋಡ್ ಮಾಡಿದ್ರೆ ನಮಗೇನ್ ಸಿಗ್ಬಹುದು? ಅವರ ನಂಬಿಕೆ ಪ್ರಕಾರ ಪ್ರಾಚೀನ ಭಾರತದ ಕಳೆದುಹೋದ ಟೆಕ್ನಾಲಜಿಯ ಜ್ಞಾನವೇ ಸಿಗುತ್ತೆ.
ಓಕೆ, ಹಾಗಾದ್ರೆ ಈ ವಾದವನ್ನ ಸಪೋರ್ಟ್ ಮಾಡಕ್ಕೆ ಯಾವ ಥರದ ಪ್ರೂಫ್ ಕೊಡ್ತಿದ್ದಾರೆ? ಈಗ ನಾವು ಒಂದೆರಡು ಉದಾಹರಣೆಗಳನ್ನ ನೋಡೋಣ. ಫಸ್ಟ್, ಎಲ್ಲರೂ ಒಪ್ಕೊಂಡಿರೋ ಕೆಲವು ಸೈಂಟಿಫಿಕ್ ಕೊಡುಗೆಗಳಿಂದ ಶುರು ಮಾಡೋಣ. ಆಮೇಲೆ ಸ್ವಲ್ಪ ಕಾಂಟ್ರವರ್ಷಿಯಲ್ ಆಗಿರೋ, ಅಂದ್ರೆ ಅಸಾಧಾರಣ ಅಂತ ಅನ್ಸೋ ಕೆಲವು ವಾದಗಳ ಕಡೆ ಹೋಗೋಣ.
ಸರಿ, ಈ ಚರ್ಚೆಯನ್ನ ನಾವು ಫ್ಯಾಕ್ಟ್ಸಿಂದಾನೇ ಶುರು ಮಾಡೋಣ. ಪ್ರಾಚೀನ ಭಾರತದಿಂದ ಜಗತ್ತಿಗೆ ಸಿಕ್ಕಿರೋ ಕೆಲವು ಸೈಂಟಿಫಿಕ್ ಮತ್ತು ಟೆಕ್ನಾಲಜಿಕಲ್ ಕೊಡುಗೆಗಳನ್ನ ಇವತ್ತು ಇಡೀ ಜಗತ್ತೇ ಒಪ್ಕೊಂಡಿದೆ. ಉದಾಹರಣೆಗೆ ಝೀರೋ ಕಾನ್ಸೆಪ್ಟ್, Ayurveda ದ ಜ್ಞಾನ, ಸುಶ್ರುತ ಸಂಹಿತೆಯಲ್ಲಿರೋ ಸರ್ಜರಿ ಟೆಕ್ನಿಕ್ಸ್ ಮತ್ತೆ ಹತ್ತಿಯಂತ ನೈಸರ್ಗಿಕ ನಾರುಗಳ ಬಳಕೆ, ಇವೆಲ್ಲ ಅದಕ್ಕೆ ಕ್ಲಿಯರ್ ಎಕ್ಸಾಂಪಲ್ಸ್. ಆದರೆ ಈ ವಾದ ಇದೆಯಲ್ಲ, ಇದು ಬರೀ ಒಂದೆರಡು ಇನ್ವೆನ್ಷನ್ಸ್ಗಳ ಲಿಸ್ಟ್ಗೆ ನಿಲ್ಲೋದಿಲ್ಲ. ಇದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಪ್ರಾಚೀನ ಋಷಿ ಮುನಿಗಳೇ ಜಗತ್ತಿನ ಮೊದಲ ವಿಜ್ಞಾನಿಗಳು ಅಂತ ಹೇಳುತ್ತೆ. ಇದು ನಮ್ಮ ನಾಲೆಡ್ಜ್ ಸಿಸ್ಟಮ್ ಅನ್ನ ಕಂಪ್ಲೀಟಾಗಿ ಬೇರೆ ಆಂಗಲಿಂದ ನೋಡುವ ಪ್ರಯತ್ನ. ನೋಡಿ, ಇಲ್ಲಿಂದಾನೇ ಚರ್ಚೆ ಇನ್ನಷ್ಟು ಇಂಟ್ರೆಸ್ಟಿಂಗ್ ಆಗೋದು. ಇಲ್ಲಿಂದ ವಾದಗಳು ಇನ್ನಷ್ಟು ಕಾಂಟ್ರವರ್ಷಿಯಲ್, ಇನ್ನಷ್ಟು ಶಾಕಿಂಗ್ ಆಗತ್ತೆ. ಇಂಡಿಯನ್ ಸೈನ್ಸ್ ಕಾಂಗ್ರೆಸ್ ತರಹದ ದೊಡ್ಡ ದೊಡ್ಡ ವೇದಿಕೆಗಳಲ್ಲೇ ಮಹಾಭಾರತದ ನೂರು ಕೌರವರ ಜನನವನ್ನ ಇವತ್ತಿನ ಸ್ಟೆಮ್ ಸೆಲ್ ಟೆಕ್ನಾಲಜಿಗೆ ಹೋಲಿಸಿದ್ದಾರೆ. ಅಷ್ಟೇ ಅಲ್ಲ, ವಿಷ್ಣು ಚಕ್ರ ಅನ್ನೋದು ಒಂದು ಗೈಡೆಡ್ ಮಿಸೈಲ್ ಅಂತ, ರಾವಣನ ಹತ್ರ ವಿಮಾನಗಳ ಒಂದು ನೆಟ್ವರ್ಕ್ ಇತ್ತು ಅಂತ ವಾದ ಮಾಡಿದ್ದಾರೆ. ಇದೆಲ್ಲ ಬರೀ ಕಲ್ಪನೆನಾ ಅಥವಾ ನಾವು ಮರ್ತ್ಬಿಟ್ಟ ಸತ್ಯಗಳಾ? ನಾವ್ ಅನ್ಕೊಂಡ ಹಾಗೆ ಈ ಥರದ ಹೊಸ ವಾದಗಳಿಗೆ ನಮ್ಮ ಮೇನ್ ಸ್ಟ್ರೀಮ್ ಸೈಂಟಿಫಿಕ್ ಕಮ್ಯುನಿಟಿಯಿಂದ ದೊಡ್ಡ ವಿರೋಧ ವ್ಯಕ್ತವಾಗಿದೆ. ಯಾಕಂದ್ರೆ ಸೈನ್ಸ್ ಅನ್ನೋದು ಪ್ರೂಫ್ ಮೇಲೆ ನಿಂತಿರೋದಲ್ವಾ? ಹಾಗಾದ್ರೆ ಈ ಹೊಸ ಕ್ಲೇಮ್ಗಳಿಗೆ ಸೈಂಟಿಫಿಕ್ ಪ್ರಪಂಚದ ರಿಯಾಕ್ಷನ್ ಹೇಗಿದೆ? ಬನ್ನಿ, ಈಗ ಕಥೆಯ ಇನ್ನೊಂದು ಸೈಡ್ ನೋಡೋಣ.
ಈ ಎಕ್ಸಾಂಪಲ್ ನೋಡಿದ್ರೆ ಸಾಕು, ಒಂದು ಕಡೆ ಇರೋ ವಾದಕ್ಕೂ ಸೈಂಟಿಫಿಕ್ ಕಮ್ಯುನಿಟಿಗೂ ಇರೋ ನೇರ ಸಂಘರ್ಷ ಎಷ್ಟು ಕ್ಲಿಯರ್ ಆಗಿ ಕಾಣಿಸುತ್ತೆ ನೋಡಿ. ಒಂದು ಕಡೆ ಪುರಾಣದ ಕಥೆಯನ್ನ ಮಾಡರ್ನ್ ಟೆಕ್ನಾಲಜಿಗೆ ಲಿಂಕ್ ಮಾಡ್ತಿದ್ದಾರೆ, ಇನ್ನೊಂದು ಕಡೆ ಸೈಂಟಿಫಿಕ್ ಸಂಸ್ಥೆಗಳು ಆ ವಾದಗಳನ್ನ ಒಪ್ಪಿಕೊಳ್ಳೋಕೆ ರೆಡಿ ಇಲ್ಲ. ಬ್ರೇಕ್ ಥ್ರೂ ಸೈನ್ಸ್ ಸೊಸೈಟಿ ತರಹದ ಸಂಸ್ಥೆಗಳ ಅಭಿಪ್ರಾಯ ತುಂಬಾನೇ ಸ್ಪಷ್ಟವಾಗಿದೆ. ಇವರಲ್ಲಿ ಸೈಂಟಿಸ್ಟ್ಗಳು, ಎಜುಕೇಷನಿಸ್ಟ್ಗಳು ಎಲ್ಲರೂ ಇದ್ದಾರೆ. ಇವರ ಪ್ರಕಾರ ಈ ಮಹಾಕಾವ್ಯಗಳ ನಿಜವಾದ ವ್ಯಾಲ್ಯೂ ಇರೋದು ಅದರ ಸಾಹಿತ್ಯ, ಅದರಲ್ಲಿರೋ ನೈತಿಕ ಪಾಠಗಳು ಮತ್ತೆ ಅದರ ಕಾವ್ಯಾತ್ಮಕ ಸೌಂದರ್ಯದಲ್ಲಿ. ಅದನ್ನ ಬಿಟ್ಟು ಅದನ್ನ ಒಂದು ಸೈನ್ಸ್ ಟೆಕ್ಸ್ಟ್ ಬುಕ್ ಥರ ನೋಡಿದ್ರೆ ಅದರ ಮೂಲ ಉದ್ದೇಶವನ್ನೇ ನಾವು ಮಿಸ್ ಮಾಡ್ಕೊಂಡಾಗೆ. ಸರಿ, ಒಂದು ನಿಮಿಷ ಈ ಕಾಂಟ್ರವರ್ಸಿಯನ್ನ ಪಕ್ಕಕ್ಕಿಡೋಣ. ಪುರಾಣಗಳು ಸೈನ್ಸ್ ಹೌದಾ ಅಲ್ವಾ ಅನ್ನೋ ಚರ್ಚೆ ಒಂದು ಕಡೆ ಇರಲಿ. ಆದ್ರೆ ಅದರ ಆಚೆಗೆ ಒಂದು ವಿಷಯ ಇದೆ. ಅದೇನಂದ್ರೆ, ಪ್ರಾಚೀನ ಭಾರತದಲ್ಲಿ ತುಂಬಾನೇ ಕಾಂಪ್ಲೆಕ್ಸ್ ಆದ ಅತ್ಯಾಧುನಿಕ ನಾಲೆಜ್ ಸಿಸ್ಟಮ್ಸ್ ಇತ್ತು ಅನ್ನೋದನ್ನ ಇವತ್ತು ಬಹಳಷ್ಟು ಸ್ಕಾಲರ್ಸ್ ಒಪ್ಕೋತಾರೆ. ಬನ್ನಿ, ಅಂತ ಕೆಲವು ಉದಾಹರಣೆಗಳನ್ನ ಈಗ ನೋಡೋಣ. ಉದಾಹರಣೆಗೆ ಪಾಣಿನಿಯ ಅಷ್ಟಾಧ್ಯಾಯಿ ತಗೊಳ್ಳಿ. ಇದು ಸುಮಾರು ಎರಡೂವರೆ ಸಾವಿರ ವರ್ಷಗಳ ಹಿಂದೆ ರಚನೆಯಾಗಿದ್ದು. ಇದು ನಿಜಕ್ಕೂ ಒಂದು ಅದ್ಭುತವಾದ ಇಂಟೆಲೆಕ್ಚುಯಲ್ ಅಚೀವ್ಮೆಂಟ್. ಇದು ಬರೀ ಗ್ರಾಮರ್ ರೂಲ್ಸ್ ಇರೋ ಲಿಸ್ಟ್ ಅಲ್ಲ. ಇದು ನಾಲ್ಕು ಸಾವಿರ ಸೂತ್ರಗಳನ್ನ ಬಳಸಿ ಸಂಸ್ಕೃತ ಭಾಷೆಯ ಸ್ಟ್ರಕ್ಚರನ್ನೇ ವಿವರಿಸುವ ಒಂದು ಅಲ್ಗಾರಿದಮ್ ಇದ್ದ ಹಾಗೆ. ಇದನ್ನ ಒಂದು ಲ್ಯಾಂಗ್ವೇಜ್ ಮಷೀನ್ ಅಂತಾನೂ ಕರಿಬೋದು. ಇದು ಯಾಕೆಷ್ಟು ಇಂಟ್ರೆಸ್ಟಿಂಗ್ ಗೊತ್ತಾ? ಒಂದು ಕಂಪ್ಯೂಟರ್ ಪ್ರೋಗ್ರಾಮ್ ಕೆಲವು ರೂಲ್ಸ್ ಇಟ್ಕೊಂಡು ಅನ್ಲಿಮಿಟೆಡ್ ಸಾಧ್ಯತೆಗಳನ್ನ ಹೇಗೆ ಕ್ರಿಯೇಟ್ ಮಾಡುತ್ತೋ, ಅದೇ ರೀತಿ ಪಾಣಿನಿಯ ಸೂತ್ರಗಳು ಕೂಡ ಲಿಮಿಟೆಡ್ ರೂಲ್ಸ್ ಇಟ್ಕೊಂಡು ಸಂಸ್ಕೃತದಲ್ಲಿರೋ ಯಾವುದೇ ಸರಿಯಾದ ವಾಕ್ಯವನ್ನ ರಚಿಸಬಲ್ಲದು ಅಥವಾ ಸರಿ ಇದೆಯಾ ಅಂತ ಚೆಕ್ ಮಾಡಬಲ್ಲದು. ಈ ಲಾಜಿಕಲ್ ಪ್ರಿಸಿಷನ್ ಇದೆಯಲ್ಲ, ಇದು ಇವತ್ತಿನ ಕಂಪ್ಯೂಟರ್ ಸೈನ್ಸ್ನ ಫಂಡಮೆಂಟಲ್ ಪ್ರಿನ್ಸಿಪಲ್ಸ್ಗೆ ತುಂಬಾ ಹತ್ರದಲ್ಲಿದೆ. ಇನ್ನೊಂದು ಅದ್ಭುತ ಉದಾಹರಣೆ ಅಂದ್ರೆ Ayurveda. ನೋಡಿ, ಮಾಡರ್ನ್ ಮೆಡಿಸಿನಲ್ಲಿ ಸಾಮಾನ್ಯವಾಗಿ ಒಂದು ರೋಗಕ್ಕೆ ಒಂದೇ ಮದ್ದು ಅನ್ನೋ ಥಿಯರಿ ಇರುತ್ತೆ. ಆದ್ರೆ Ayurveda ಹಾಗಲ್ಲ. ಅದು ಪ್ರತಿಯೊಬ್ಬ ವ್ಯಕ್ತಿಯ ದೇಹ ಪ್ರಕೃತಿ, ಅವರು ಇರೋ ಜಾಗ ಮತ್ತು ಸಮಯಕ್ಕೆ ತಕ್ಕ ಹಾಗೆ ಟ್ರೀಟ್ಮೆಂಟ್ ಕೊಡುತ್ತೆ. ಅಂದ್ರೆ ಇದೊಂಥರ ಸಾವಿರಾರು ವರ್ಷಗಳ ಹಿಂದಿನ ಪರ್ಸನಲೈಸ್ಡ್ ಮೆಡಿಸಿನ್ ಕಾನ್ಸೆಪ್ಟ್. ಸರಿ, ಈ ಇಡೀ ಚರ್ಚೆ ಬರೀ ಸೈನ್ಸ್ ಅಥವಾ ಹಿಸ್ಟ್ರಿಯ ಫ್ಯಾಕ್ಟ್ಸ್ ಬಗ್ಗೆ ಮಾತ್ರ ಅಲ್ಲ. ಇದರ ಹಿಂದೆ ಆಳವಾದ ಕಲ್ಚರಲ್, ಸೋಷಿಯಲ್ ಮತ್ತು ಕೆಲವೊಮ್ಮೆ ಪೊಲಿಟಿಕಲ್ ಆಯಾಮಗಳೂ ಇವೆ. ನಾವು ನಮ್ಮ ಗತಕಾಲವನ್ನ ಹೇಗೆ ನೋಡ್ತೀವಿ ಅನ್ನೋದು ಇವತ್ತು ನಾವು ಯಾರು ಅನ್ನೋದ್ರ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ, ಈ ಹೊಸ ವ್ಯಾಖ್ಯಾನಗಳ ಹಿಂದಿನ ಕಾರಣಗಳೇನಿರ್ಬೋದು ಅಂತ ಅರ್ಥ ಮಾಡ್ಕೊಳೋಕೆ ಟ್ರೈ ಮಾಡೋಣ. ಈ ಸೈಂಟಿಫಿಕ್ ಡಿಬೇಟ್ ಏನೇ ಇರಲಿ, ಒಂದು ವಿಷಯವನ್ನಂತೂ ನಾವು ಅಲ್ಲಗಳೆಯೋಕ್ಕಾಗಲ್ಲ. ಅದೇನಂದ್ರೆ, ಪುರಾಣಗಳು ತಮ್ಮ ಕಾಲದ ಜ್ಞಾನದ ಒಂದು ದೊಡ್ಡ ಖಜಾನೆ ಆಗಿದ್ವು. ಆರ್ಕಿಟೆಕ್ಚರಿಂದ ಹಿಡಿದು ಪಾಲಿಟಿಕ್ಸ್ವರೆಗೂ ಆ ಕಾಲದ ಜನರಿಗೆ ಗೊತ್ತಿದ್ದ ಬಹುತೇಕ ಎಲ್ಲಾ ವಿಷಯಗಳ ಬಗ್ಗೆನೂ ಅದರಲ್ಲಿ ಮಾಹಿತಿ ಇದೆ.
ಮತ್ತು ಈ ಜ್ಞಾನ ಬರೀ ಗಾಳಿಯಲ್ಲಿಲ್ಲ, ಅದು ಇವತ್ತಿಗೂ ನಮ್ ಜೊತೆ ಇದೆ. ಅಮೆರಿಕದ ಲೈಬ್ರರಿ ಆಫ್ ಕಾಂಗ್ರೆಸ್ ಸೇರಿ ಪ್ರಪಂಚದಾದ್ಯಂತ ಇರೋ ಲೈಬ್ರರಿಗಳಲ್ಲಿ ಸಾವಿರಾರು ಸಂಸ್ಕೃತ ಹಸ್ತಪ್ರತಿಗಳನ್ನ ಇವತ್ತಿಗೂ ರಕ್ಷಿಸಲಾಗಿದೆ. ಇದು ಏನನ್ನ ತೋರಿಸ್ತಿದೆ ಅಂದ್ರೆ, ನಮ್ಮ ಹಿರಿಯರು ಜ್ಞಾನವನ್ನ ಒಂದು ಜನರೇಷನ್ನಿಂದ ಇನ್ನೊಂದು ಜನರೇಷನ್ಗೆ ಹೇಗೆ ದಾಟಿಸ್ತಿದ್ರು ಅನ್ನೋದಕ್ಕೆ ಇದು ಸಾಕ್ಷಿ. ಇದೊಂಥರ ಕಳೆದು ಹೋದ ಒಂದು ದೊಡ್ಡ ಲೈಬ್ರರಿಯ ಉಳಿದಿರುವ ಭಾಗಗಳಿದ್ದಾಗ.
ಹಾಗಾದ್ರೆ ಬನ್ನಿ, ಈ ಒಂದು ಕೊನೆಯ ಪ್ರಶ್ನೆಯೊಂದಿಗೆ ನಮ್ಮ ಈ ವಿಶ್ಲೇಷಣೆಯನ್ನ ಮುಗಿಸೋಣ. ನಮ್ಮ ಹೆಮ್ಮೆಯ ಪರಂಪರೆಯನ್ನ ಸೆಲೆಬ್ರೇಟ್ ಮಾಡೋದಕ್ಕೂ ಮತ್ತು ಸೈಂಟಿಫಿಕ್ ಪ್ರೂಫ್ ಇಲ್ಲದೆ ಹೊಸ ಹೊಸ ಕಥೆಗಳನ್ನೇ ಸೃಷ್ಟಿಸೋದಕ್ಕೂ ನಡುವೆ ಇರೋ ಗೆರೆ ಎಲ್ಲಿದೆ? ಈ ಬಗ್ಗೆ ನಾವೆಲ್ಲ ಯೋಚಿಸೋದು ಇವತ್ತಿನ ಕಾಲಕ್ಕೆ ತುಂಬಾನೇ ಮುಖ್ಯ ಅಲ್ವಾ?